Hi, hello, ನಮಸ್ತೆ fam, welcome back to my YouTube channel. Very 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 good morning. ನೀವು ಈ ವಿಡಿಯೋನ ಯಾವ ಟೈಮಲ್ಲಿ ನೋಡ್ತಿದ್ದೀರೋ ಗೊತ್ತಿಲ್ಲ, ಬಟ್ ಈಗ ಮಾತ್ರ ಸಮಯ ಸರಿ ಸುಮಾರು ಮೊಬೈಲ್
ಬೆಳಗ್ಗೆ ಮೂರು ಗಂಟೆ.
ಬೆಳಗ್ಗೆ ಮೂರು ಗಂಟೆ ಅಂತಲ್ಲ, ಮೂರು ಗಂಟೆ ಹತ್ತು ನಿಮಿಷ, ಮೂರು ಗಂಟೆ ಹತ್ತು ನಿಮಿಷ.
ಮೂರು ಗಂಟೆ ಎಂಟು ನಿಮಿಷ. ಮಂಗಳವಾರ.
So this is our first vlog from Bangalore Laggere to Kumbh Mela. ಆ, ನಮ್ಮ ಫೋರ್ಡ್ ಇಕೋ ಸ್ಪೋರ್ಟಲ್ಲಿ ಹೋಗ್ತಾ ಇದೀವಿ. ಸೊ ಈಗ ಹೊರಡಬೇಕು, ಇನ್ನೊಂದು ಹತ್ತು ಹದಿನೈದು ನಿಮಿಷ. ಪೂಜೆ ಎಲ್ಲ ನಡೀತಾ ಇದೆ. ಮಮ್ಮಿ ಪೂಜೆಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಸೊ ಒನ್ಸ್ ಪೂಜೆ ಎಲ್ಲ ಡನ್ ಆದಮೇಲೆ ಇಲ್ಲಿಂದ ಬಿಡ್ತಾ ಇರೋದು. ಎಷ್ಟು ಗಂಟೆಗೆ ಬಿಡ್ತೀವಿ, ಎಷ್ಟು ಗಂಟೆಗೆ ಅಲ್ಲಿ ಹೋಗಿ ರೀಚ್ ಆಗ್ತೀವಿ, like reach in the sense per day ಎಷ್ಟು ಕಿಲೋಮೀಟ್ರ್ ಕವರ್ ಮಾಡ್ಬೋದು. ಆ್ಯಂಡ್ ಕರೆಕ್ಟಾಗಿ ಎಂಟೂವರೆ ಇಲ್ಲ ಒಂಬತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ಟೈಮ್ಗೆ ಗಾಡಿನ ನಿಲ್ಲಿಸ್ಬೇಕು. It might be at Anantapur ಆಗಿರ್ಬೋದು, ಇನ್ನು ಮುಂದೆ ಆಗಿರ್ಬೋದು, ಬೇರೆ ಆಗಿರ್ಬೋದು, ಯಾವ ಪ್ಲೇಸಲ್ಲಿ ನಿಲ್ಲಿಸ್ತೀವಿ, ಎಷ್ಟು ಕಿಲೋಮೀಟ್ರು ಇಲ್ಲಿಂದ ಲಗ್ಗೆರೆ ಬ್ಯಾಂಗ್ಳೂರಿಂದ ಕವರ್ ಮಾಡ್ತೀವಿ ಅಂತೆಲ್ಲ ಹೇಳ್ತೀನಿ. ಸೊ ನೆನ್ನೆ ರಾತ್ರಿ ಡೀಸೆಲ್ನ ಫಿಲ್ ಮಾಡಿಸಿದ್ದೀನಿ, ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ ಡೀಸೆಲ್ನ. ಸೊ ಫುಲ್ ಟ್ಯಾಂಕ್ ಫ್ಯೂಲ್ ಹಾಕ್ಸ್ಕೊಂಡೆ. ಫುಲ್ ಟ್ಯಾಂಕ್ ಬಂದು ಮೂರು ಸಾವಿರದ ಎಂಟುನೂರ ನಲ್ವತ್ತೇನೋ ಆಗಿತ್ತು. ಸೊ ಟಾಪ್ ಅಪ್ ಮಾಡಲಾ ಅಂತ ಅಂದರು. ಮೂರು ಸಾವಿರದ ಒಂಬೈನೂರು ರೌಂಡ್ ಫಿಗರ್ ಮಾಡಿ ಅಂತ ಅಂದಿದ್ದೀನಿ. ಮೂರು ಸಾವಿರದ ಒಂಬೈನೂರಕ್ಕೆ ನಲ್ವತ್ನಾಲ್ಕು ಲೀಟ್ರು ಅಂತ ಅಂದ್ಕೊಳ್ಳಿ ಪೆಟ್ರೋಲ್. ಇದ್ರದ್ದು ಎಷ್ಟು? ಫಿಫ್ಟಿ ಟೂನೋ ಫಿಫ್ಟಿ ಫೈವ್ ಇರಬೇಕಿದ್ರದ್ದು. ಸೊ ಫುಲ್ ಟ್ಯಾಂಕ್ ಮಾಡಿಸೋದ ಮೇಲೆ ಐನೂರ ನಲ್ವತ್ತೇಳು ಕಿಲೋಮೀಟ್ರ್ ಹೋಗ್ಬೋದು ಅಂತ ತೋರಿಸ್ತಾ ಇದೆ. ಅದು ವೇರಿ ಆಗುತ್ತೆ ಒಂದು ಟೆನ್ ಟ್ವೆಂಟಿ ಕಿಲೋಮೀಟರ್ಸ್ವರೆಗೂ. ಹೈವೇಲಿ ಸ್ವಲ್ಪ ಇನ್ನೂ ಜಾಸ್ತಿ ವೇರಿ ಆಗುತ್ತೆ. ಸೊ ಫುಲ್ ಟ್ಯಾಂಕ್ ಇದೆ ನೋಡಿ ಇಲ್ಲಿ ಫ್ಯೂಲು. ಇಲ್ಲಿ ಹೋದ್ರೆ ನೋಡೋಕ್ಕೆ ಒಂದು ಖುಷಿ, ಏನಂತೀರಾ moto lovers? So five forty seven ಹೋಗ್ಬೋದು ಅಂತ ತೋರಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಟೋಲ್ಗೆ ಮೊದಲೇ ಫೈವ್ ಹಂಡ್ರೆಡ್ ರುಪೀಸ್ ಬ್ಯಾಲೆನ್ಸ್ ಇತ್ತು ಟೋಲಲ್ಲಿ. ಸೊ ಫೋರ್ ತೌಸಂಡ್ನ ರೀಚಾರ್ಜ್ ಮಾಡ್ಕೊಂಡಿದ್ದೀನಿ ಟೋಲ್ಗೆ. ಸೊ ನೋಡೋಣ ಎಷ್ಟೆಷ್ಟು ಖರ್ಚಾಗುತ್ತೆ ಟೋಲ್ಗೆ ಒಂದು ಸೈಡ್ಗೆ, ಆ್ಯಂಡ್ ಫ್ಯೂಲ್ ಎಷ್ಟು ಬೇಕಾಗುತ್ತೆ, ಎಷ್ಟೊತ್ತಿಗೆ ರೀಚ್ ಆಗ್ತೀವಿ. ಟ್ವೆಂಟಿ ನೈನ್ತ್ ಹೋಗಿ ಅಲ್ಲಿ ಸ್ನಾನ ಮಾಡಬೇಕು ಅನ್ನೋದು ನಮ್ಮ ತಲೆಯಲ್ಲಿದೆ. I mean ನಾಳೆ only. Today is twenty eighth Tuesday January. So ನೋಡೋಣ ರೀ ಎಷ್ಟು ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಏನು ಅಂತ. So stay tuned. So ಆಯಿತು, ಪೂಜೆ ಎಲ್ಲ ಆಯಿತು. ಟೈರಿಗೆ ನಿಂಬೆಹಣ್ಣು ಕೊಟ್ಟಿದ್ದೀವಿ, ನಿಂಬೆಹಣ್ಣು ಹತ್ತಿಸ್ಕೊಂಡು ಹೋಗ್ತಾ ಇರೋದೀಗ. ಸಮಯ ಕರೆಕ್ಟಾಗಿ ಬೆಳಗಿನ ಜಾವ ಮೂರು ಮೂವತ್ತು, ಜನವರಿ ಇಪ್ಪತ್ತೆಂಟು, ಮಂಗಳವಾರ ಆಗಿದೆ. ಸೊ ಅಲ್ಲಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ಒಂದು ಸ್ಟಾಪ್ ಎಲ್ಲಿ ನಿಲ್ಲಿಸ್ತೀವಿ. ನಾನು eight thirty nine o'clock, I mean breakfast ಟೈಮ್ಗೆ ಯಾ- ಎಷ್ಟು ಕಿಲೋಮೀಟ್ರು ಕವರ್ ಮಾಡಿರ್ತೀನಿ ಅಂತ ಹೇಳ್ತೀನಿ. I think Anantapur ಅಲ್ಲಿ ಹೋಗಿ ಟಿಫನ್ ಮಾಡೋಣ ಅಂತ ಆ ಥರ ಪ್ಲಾನ್ ಇದೆ. If in case ಇನ್ನೂ ಸ್ಟ್ರೆಚ್ ಮಾಡ್ಬೋದು, ಇನ್ನೂ ಮುಂದೆ ಹೋಗ್ಬೋದು ಅಂತಂದರೆ ಹೋಗಿ ಕರೆಕ್ಟಾಗಿ ನೈನ್ ಓ ಕ್ಲಾಕ್ ಬ್ರೇಕ್ಫಾಸ್ಟ್ ಟೈಮ್ಗೆ ಎಲ್ಲಿವರೆಗೂ ಹೊಡೆದಿರ್ತೀನಿ ಗಾಡಿ ಅಂತ ಅವಾಗ ಅಪ್ಡೇಟ್ ಕೊಡ್ತೀನಿ. ಸೊ ಯಾ, ಇನ್ನೊಬ್ರನ್ನ ಪಿಕಪ್ ಮಾಡಬೇಕು. ಪಿಕಪ್ ಮಾಡಿಕೊಂಡು let's move on. ಎಲ್ಲರೂ ಒಂದ್ಸತಿ ಜೋರಾಗಿ ಹೇಳಿ, ಹರ ಹರ ಮಹಾದೇವ್.
ಹರ ಹರ ಮದೇವ್.
ಎಸ್, ಜೈ ಶ್ರೀರಾಮ್. ಸೊ ಒಬ್ರನ್ನ ಪಿಕ್ ಮಾಡಬೇಕು ಅಂತ ಅಂದಲ್ಲ, ಪಿಕ್ ಮಾಡಾಯ್ತು. ಸೊ ಟೋಟಲ್ ಫೋರ್ ಮೆಂಬರ್ಸ್ ಹೋಗ್ತಾ ಇದೀವಿ. ಇನ್ನೆಲ್ಲೂ ಸ್ಟಾಪ್ ಮಾಡುವಂತಹ ಚಾನ್ಸೇ ಇಲ್ಲ until nine A M. So guys, ಏನು ಗೊತ್ತಾ ತಮಾಷೆ? ನಾನು ಅನಂತಪುರ ಹೋಗೋದು ಎಷ್ಟೊತ್ತು ಆಗುತ್ತೆ, ಬ್ರೇಕ್ಫಾಸ್ಟ್ ಅಲ್ಲಿ ನಿಲ್ಸೋಣ ಅನಂತಪುರ್ಗೆ ಅಂತ ಪ್ಲಾನ್ ಮಾಡಿದ್ದೆ. But the fun fact is,
Anantapur ಅರ್ಧ ಗಂಟೆ ಆಗೋಯ್ತು ಹೋಗಿ.
ಅನಂತಪುರ್ ಹೋಗಿ ಅರ್ಧ ಗಂಟೆ ಆಗೋಯ್ತು. ಐದು ಮುಕ್ಕಾಲು, ಐದು ನಲ್ವತ್ತಕ್ಕೆ ಅನಂತಪುರ ಹತ್ರ ಬಂದ್ವಿ. ಮೂರು ಮುಕ್ಕಾಲಿಂದ, ಮೂರು ಮುಕ್ಕಾಲು ಟು ಐದು ಮುಕ್ಕಾಲು, ಎರಡು ಅವರ್ ಅನಂತಪುರ. ನೂರ ಇಪ್- ಈ ಸಾರಿ ಇನ್ನೂರ ಇಪ್ಪತ್ತು ಕಿಲೋಮೀಟರ್ನ ಇದೆ. ಈಗ ಬ್ರೇಕ್ಫಾಸ್ಟ್ಗೆ ನೆಕ್ಸ್ಟ್ ಟಾರ್ಗೆಟ್ ಹೈದರಾಬಾದ್ಗೆ ನಿಲ್ಸ್ಬೇಕು ಅಂತ ಇದೆ. ಆರ್ನೂರು ಕಿಲೋಮೀಟರ್ ಲೈಕ್ ಸ್ಟ್ರೆಚ್ ಆಗುತ್ತಾ ನೋಡೋಣ. So stay tuned. So good morning. ಈಗ ಸಮಯ ಎಂಟು ಗಂಟೆ ಹತ್ತು ನಿಮಿಷ. ಸೊ ಇನ್ನ ನೈಂಟಿ ಏಯ್ಟ್ ಕಿಲೋಮೀಟರ್ಸ್ ಹೋದ್ರೆ ಹೈದರಾಬಾದ್ ರೀಚ್ ಆಗ್ತೀವಿ. ಹೈದರಾಬಾದ್ ಅಂತಂದ್ರೆ ಅರೌಂಡ್ ನಮ್ಮ ಮನೆಯಿಂದ ಹೈದರಾಬಾದ್ಗೆ six hundred and twenty kilometers ಏನೋ ಆಗುತ್ತೆ. Six hundred kilometers, six hundred and twenty kilometers ಆಗುತ್ತೆ ಅಂತಂದರೆ three forty five to four forty five, five forty five, six forty five, seven forty five, eight forty five, ಐದು ಅವರ್ ರೀಚ್ ಆದಂಗೆ ಆಗುತ್ತೆ. ಇಲ್ಲ, ಐದೂವರೆ ಅವರ್ ರೀಚ್ ಆದಂಗೆ ಆಗುತ್ತೆ ಒಂಬತ್ತು ಗಂಟೆಗೆ ಹೋದರೆ. ಎಕ್ಸಾಕ್ಟ್ಲಿ ಒಂಬತ್ತು ಗಂಟೆ ಅಷ್ಟರಲ್ಲಂತೂ ಪಕ್ಕ ಇರ್ತೀವಿ ಅಂತ. ಸೊ ರೋಡ್ ಕೂಡ ತುಂಬ ಸಖತ್ತಾಗಿದೆ, ಅದ್ಭುತವಾಗಿದೆ. ಯಾರೋ ಹೇಳಿದ್ರು ವ್ಲಾಗಲ್ಲಿ, ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಇದೆಯಲ್ಲ, ಆ ಥರ ಇದೆ ಅಂತ. ಎಕ್ಸಾಕ್ಟ್ಲಿ ಅದೇ ಥರ ಇದೆ. ಏನು ವ್ಯತ್ಯಾಸ ಅಂದ್ರೆ ಅಲ್ಲಿ ಫೈನ್ ಹಾಕ್ತಾರೆ, ಇಲ್ಲಿ ಫೈನ್ ಹಾಕಲ್ಲ ಅಷ್ಟೇ. ನಿಮ್ಮ ಪಾಕೆಟ್ಗೆ ಕತ್ರಿ ಬೀಳಲ್ಲ ಇಲ್ಲಿ. ಫುಲ್ ಟ್ಯಾಂಕು. ಸೊ ನಿನ್ನೆ ಮಾಡಿಸಿದ್ದು ಫುಲ್ ಟ್ಯಾಂಕು. ಹೈದರಾಬಾದ್ ಇನ್ನೊಂದು ಎಷ್ಟು ಕಿಲೋಮೀಟರ್ ಇದೆ ಹೈದರಾಬಾದ್? ಫಿಫ್ಟಿ, ಐವತ್ತು ಕಿಲೋಮೀಟರ್ ಐವತ್ತು ಹೈದರಾಬಾದ್ ಇದೆ. ಇನ್ನೊಂದು ನಲ್ವತ್ತು ಕಿಲೋಮೀಟರ್ ಹೋಗುತ್ತೆ ಅಂತ ಸ್ಪೀಡೋಮೀಟರ್ ತೋರಿಸ್ತಾ ಇತ್ತು. ಮತ್ತೆ ಟಾಪ್ ಅಪ್ ಮಾಡಿಸ್ತಾ ಇದ್ದೀನಿ ಫ್ಯೂಲ್ನ, ಡೀಸೆಲ್ನ. ಯಾ, ಅದು ಸ್ವಲ್ಪ ರೋಡು ಬ್ಲಾಕ್ ಆದಂಗೆ ಆಗ್ಬಿಟ್ಟಿತ್ತು. ಇಲ್ಲ ಅಂದರೆ ಇಷ್ಟೆಲ್ಲ ಹೈದರಾಬಾದಲ್ಲಿ ಇರ್ತಾ ಇತ್ತು. ಏಯ್ಟ್ ಫಾರ್ಟಿ ನೈನ್ಗೆ ಏಯ್ಟ್ ಫಾರ್ಟಿ ನೈನ್ಗೆ ಇನ್ನೇನು ಟುವರ್ಡ್ಸ್ ಹೈದರಾಬಾದ್ ಇದ್ದೀವಿ. ಫಿಫ್ಟಿ ಕಿಲೋಮೀಟರ್ಸ್ ಇದೆ. ಈಗ ಎಷ್ಟು ಲೀಟ್ರ್ ಹಿಡಿಯುತ್ತೆ ಅಂತಂದ್ರೆ ನೋಡೋಣ. ಅದೇ ಐವತ್ತೇಳು ಲೀಟ್ರು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ. ಇಲ್ಲಿ ನಲ್ವತ್ತೇಳು ಲೀಟ್ರ್ ಹಿಡ್ದೈತೆ. ಅಂದರೆ ಇನ್ನೂ ಒಂದು ಐದು ಐದು ಲೀಟ್ರು ಟ್ಯಾಂಕಲ್ಲಿ ಇತ್ತು ಅನ್ಸುತ್ತೆ. ನೋಡೋಣ ಇದು ಎಲ್ಲಿವರೆಗೂ ಬರುತ್ತೆ ಅಂತ. ಯಾಕಂತಂದ್ರೆ ಎ ಸಿ ಸ್ವಲ್ಪ ಕಡಿಮೆ ಇಟ್ಕೊಂಡು ಅಥವಾ ಎ ಸಿನ ಆಫ್ ಮಾಡಿಕೊಂಡು ಒಂದು ಏಯ್ಟಿ ಹಂಡ್ರೆಡ್ ಸ್ಪೀಡಲ್ಲಿ ಬಂದರೆ ನಿಮಗೆ ಏಯ್ಟೀನ್ವರೆಗೂ ಮೈಲೇಜ್ ಬರುತ್ತಿದ್ದು. ನಾನು ಅವಾಗಲಿಂದ ಹೊಡೆದಿರೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಇನ್ನೇನು ಹೋದ್ರೆ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಹೋದರೆ ಹೈದರಾಬಾದ್ ಬರುತ್ತೆ ಅಂತ ಅಂದರೆ, ಸಿಗುತ್ತೆ ಅಂತಂದರೆ, ಅದಾದ್ರ ಐದು ಅವರ್ಗೆ, ಹಾಂ, ಐದು ಅವರ್ಗೆ ಆರುನೂರು ಕಿಲೋಮೀಟ್ರ್ ಹೊಡೆದಂಗೆ ಆಯ್ತು ಗಾಡಿನ.
ಸೊ ಅಷ್ಟು ಸ್ವಲ್ಪ ಸ್ಪೀಡಾಗಿ ಹೋದ್ರೆ ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ obviously. That's the logic. So yeah, ಏನು ಮಾಡೋಕ್ಕಾಗಲ್ಲ. But compare to flight charges, flight ticket ಚಾರ್ಜಸ್ನ compare ಮಾಡಿದ್ರೆ ಓಕೆ ಗುರು. ಫ್ಯಾಮಿಲಿ ಎಲ್ಲ ಕ್ಲೀನಾಗಿ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು, ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ. ನಾನು ಒಬ್ಬನಿಗೆ ನಲ್ವತ್ತು ಸಾವಿರ ನಲ್ವತ್ತೈದು ಸಾವಿರ ಆಗ್ಬಿಟ್ಟಿರೋದು ಫ್ಲೈಟಲ್ಲಿ ಹೋಗಿದ್ರೆ. ಯಾ, ಸ್ಟಿಲ್ ನಾವು six hundred kilometers done, but okay, no ಏನು ಫೀಲ್ ಆಗ್ತಿಲ್ಲ because of road. Road ಚೆನ್ನಾಗಿದೆ. ಫ್ಲೈಟಲ್ಲಿ ಹೋಗಿದ್ರೆ ಸಿಂಗಾಪುರ್ ಏರ್ಲೈನ್ಸ್ ಥರ ಆಗ್ಬಿಟ್ಟಿರೋದು ಐವತ್ತು ಸಾವಿರ ರೂಪಾಯಿ ಒಬ್ಬರಿಗೆ. ಸೊ ಹೈದರಾಬಾದ್ ರೀಚ್ ಆಯಿತು ಒಂಬತ್ತು ಇಪ್ಪತ್ತಕ್ಕೆ. ಏನು ಮಿಸ್ಟೇಕ್ ಮಾಡಿದ್ವಿ ಅಂದರೆ ನಾಗ್ಪುರ್ಗೆ ಲೆಫ್ಟ್ ಹೋಗ್ಬೇಕಾಗಿತ್ತು, ನಾವು ಜೋಶಲ್ಲಿ ಚೂರು ಮುಂದಕ್ಕೆ ಹೋಗ್ಬಿಟ್ವಿ. ಸೊ ಯೂ ಟರ್ನ್ ಮಾಡ್ಕೊಂಡು ಬರ್ತಾ ಇದೀವಿ. ಸೊ ನೀವು ಅಷ್ಟೇ ಹೈದರಾಬಾದ್ ರೀಚ್ ಆದಮೇಲೆ ನಾಗ್ಪುರ್ಗೆ ಲೆಫ್ಟ್ ತಗೋಬೇಕು. ಬೋರ್ಡು ಹಾಕಿಲ್ಲ ಅಲ್ಲಿ, ತುಂಬ ಸಣ್ಣದಾಗಿ ಚಿಕ್ಕದಾಗಿ ಬೋರ್ಡ್ ಹಾಕಿದ್ರು. ಸೊ ಯಾಮಾರ್ಬಿಟ್ವಿ. ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಮುಂದಕ್ಕೆ ಹೋಗಿ ಅಲ್ಲಿ ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಹಿಂಗೊಂದು ಕಿಲೋಮೀಟರ್ ಮುಂದಕ್ಕೆ ಬಂದು ಮತ್ತೆ ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಹಿಂಗೊಂದು ಕಿಲೋಮೀಟರ್ ಹೋಗ್ತಾ ಇದೀವಿ. So be careful while reaching while while you reach Hyderabad. Yes, so ಈಗ ಹೈದರಾಬಾದ್ ರೀಚ್ ಆಗಿದ್ದೀವಿ. ಇದು ಏಳನೇ ಟೋಲು. ಹೈದರಾಬಾದ್ ರೀಚ್ ಆಗಿದ್ದೀವಲ್ಲ, ಸೊ ಇಲ್ಲಿವರೆಗೂ ಬ್ಯಾಂಗ್ಳೂರಿಂದ, ಬ್ಯಾಂಗ್ಳೂರಿಂದ ಸೆನ್ಸ್ ಲೈಕ್ ದೇವನಹಳ್ಳಿಯಿಂದ, ದೇವನಹಳ್ಳಿ ರೂಟು. ಸೊ ಏಳನೇ ಟೋಲ್ ಕಂಪ್ಲೀಟ್ ಮಾಡಿದೀವಿ. ಈಗ ನೋಡಿ, ಹಿಂಗೆ ಹೋದ್ರೆ ಮುಂಬೈ, ವಿಜಯವಾಡ, ನಾಗ್ಪುರ್ ಲೆಫ್ಟ್ ಹೋಗ್ಬೇಕು. Left in the sense like ಇಲ್ಲಿ ಇಲ್ಲಿ ಡೈವರ್ಷನ್ ತಗೋಬೇಕು. Yeah, Hyderabad finally reached. So guys, ಇದು ನಾಗ್ಪುರ್ ಹೈವೇ ಕ್ರೇಜಿ ಆಗಿದೆ, ಚೆನ್ನಾಗಿದೆ. ಸೇಮ್ ನಮ್ಮ ಬೆಂಗಳೂರಲ್ಲಿ ಇರೋ ರೋಡ್ ಥರನೇ. ಎಕ್ಸ್ಪ್ರೆಸ್ ವೇ ಮೈಸೂರಿಗೆ ಹೋಗ್ತೀವಲ್ಲ, ಸೇಮ್ ಅದೇ ಥರ ಸಕ್ಕತ್ತಾಗಿದೆ. I think ಇಲ್ಲಿ ಫೈನ್ ಗೀನ ಟೋಕನ್ ಹಾಕೋದು ಏನೋ ಸಿಸ್ಟಮ್ ಇಲ್ಲ ಅನ್ಸುತ್ತೆ. ಬಟ್ ರೋಡ್ ಮಾತ್ರ ಸಖತ್ತಾಗಿದೆ, ನೋಡ್ಬೋದು ನೀವು. ಸ್ಲೋ ಮೂವಿಂಗ್ ಟ್ರಾಫಿಕ್ ತರನೇ. ಹಲೋ ಡಾರ್ಲಿಂಗ್ಸ್, ಏನಂತಂದ್ರೆ ಈಗ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಅಂದ್ಕೊಂಡು ಗಾಡಿ ಓಡಿಸೋ ಜೋಶಲ್ಲಿ ಹನ್ನೊಂದು ನಲ್ವತ್ತಕ್ಕೆ ಬಂದಿದ್ದೀವಿ. ಟುವರ್ಡ್ಸ್ ನಾಗ್ಪುರ್ ಹೋಗ್ಬೇಕು, ಇನ್ನು ತ್ರೀ ತರ್ಟಿ ಕಿಲೋಮೀಟರ್ಸ್ ಏನೋ ಇದೆ. ಈಗ before breakfast I think eight hundred kilometer plus stretch ಮಾಡಿದ್ದೀನಿ. ಸೊ ಅಲ್ಲಿವರೆಗೂ ರೀಚ್ ಆಗಿದೆ. ಏಯ್ಟ್ ಹಂಡ್ರೆಡ್ ಕಿಲೋಮೀಟರ್ ಆದಮೇಲೆ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ಈಗ ಫಾಸ್ಟ್ ಆಗಲ್ಲಿ ಮೂರು ಸಾವಿರದ ಇನ್ನೂರು ಇದೆ, ಇನ್ನು ಮೂರು ಸಾವಿರದ ಇನ್ನೂರ ಮೂವತ್ತಿದೆ. ಮೂರು ಸಾವಿರದ ಇನ್ನೂರ ಮೂವತ್ತು ಅಂತಂದ್ರೆ ಆರುನೂರ ಎಪ್ಪತ್ತು, ಐನೂರು ಅಂತಂದ್ರೆ ಸಾವಿರದ ನೂರ ಎಪ್ಪತ್ತೇನೋ ಖಾಲಿ ಆಗಿದೆ ಅಂತ ಅನ್ಸುತ್ತೆ. I am not sure. ಆ ಕಡೆ ಈ ಕಡೆ ನೂರು ಇನ್ನೂರು ಆಗಿರ್ಬೋದು. ಹಂಗೆ ಸಾವಿರದ ನೂರ ಎಪ್ಪತ್ತೇನೋ ಟೋಲ್ ಖರ್ಚಾಗಿದೆ ಇಲ್ಲಿವರೆಗೂ ಹತ್ತು ಟೋಲ್ಗೆ. Come, let's have breakfast. Tiffin ಮಾಡಾಯ್ತು, ಹನ್ನೊಂದು ಐವತ್ತೇಳು ಆಯಿತು. ಟಿಫನ್ ಅಲ್ಲಿ ಟಿಫನ್ ಮಾಡ್ಬೇಕಾದ್ರೆ ಒಂದು ten to fifteen minutes time time spend ಮಾಡಿದ್ವಿ. ಅಲ್ಲೇ ಅದೇ ಹೋಟ್ಲಲ್ಲಿ ಮಾಡಿದ್ವಿ. ನಮ್ಮ ಅಮ್ಮ ಅವರೇ ಓಡ್ಸ್ಕೊ ಬಂದಿರೋ ರಬ್ಸಕ್ಕೆ ನಂಬರ್ ಪ್ಲೇಟೇ ಉದುರೋಗೈತೆ. ನೆಕ್ಸ್ಟ್ ನಾಗ್ಪುರ್ಗೆ ಹೋಗೋಣ ಅಂತ ಪ್ಲಾನ್. ನಾಗ್ಪುರ್ವರೆಗೂ ನಾನ್ ಸ್ಟಾಪ್ ತೌಸಂಡ್ ಇವತ್ತು ಹೊಡೆದ್ಬಿಡೋಣ ಏನಾದ್ರು ಮಾಡಿ ಅಂತ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಈಗ ಹೆಂಗೆ ಅಂದ್ರು ಲೆವೆನ್ ಫಿಫ್ಟಿ ಏಟ್ ಆಗಿದೆ. ಟ್ವೆಲ್ಗೆ ಬಿಟ್ವಿ ಅಂತ ಅಂದ್ರು ನೋಡೋಣ.
ಇಷ್ಟು ನಾಗ್ಪುರಲ್ಲಿ ಸಿಗೋಣ. ಬಾಯ್ ಬಾಯ್.
ಗೇರ್ ಬೀಳ್ತಾ ಇಲ್ಲ ಯಾಕೋ. ಸೊ ಇಲ್ಲೇ ಲೋಕಲ್ ಗ್ಯಾರೇಜ್ ಹತ್ರ ಬಂದು ಮೆಕ್ಯಾನಿಕ್ ಕರ್ಕೊಂಡು ಹೋಗ್ತಾ ಇದೀವಿ.
ಅವ್ರದ್ದೇ ಅವ್ರ ಕಾರಲ್ಲೇ ಕರ್ಕೊಂಡು ಹೋಯ್ತವ್ರೆ.
ಅವ್ರ ಕಾರಲ್ಲೇ ಕರ್ಕೊಂಡು ಹೋಗ್ತಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಬಂದು
Might be too long stretch ಮಾಡಿದಕ್ಕೆ ಹಂಗಾಯ್ತಾ. ತೌಸಂಡ್ ಕಿಲೋಮೀಟರ್ ಕಾಲ್ ಗಂಟೆ ನಿಲ್ಸಿದೀವಿ ಅಷ್ಟೇ ಊಟಕ್ಕೆ ತಿಂಡಿಗೆ. ಅದಕ್ಕೇನಾದ್ರು ಆ ಥರ ಪ್ರಾಬ್ಲಮ್ ಆಯ್ತಾ ಗೊತ್ತಿಲ್ಲ.
ಗೇರ್ ಹಾಕಿ ಹಾಕಿ ಏನಾದ್ರು ಪ್ರಾಬ್ಲಮ್ ಆಯ್ತಾ?
ಗೇರ್ ಹಿಂಗೆ ಅಲ್ಲಾಡ್ತಾ ಇದೆ. ಸೊ ಹಂಗೆ ಅಷ್ಟೇ. ತೋರ್ಸು ಅವ್ರನ್ನ. ಕ್ಲೀನಾಗಿ ಬಂದಿದ್ವಿ ಬೆಳಗ್ಗೆಯಿಂದ, ಏನು ಒಂದು ಚೂರು ಒಂದು ಪ್ರಾಬ್ಲಮ್ ಇಲ್ದಲೆ. ಬಟ್ ಈಗ ಈ ಥರ ಪ್ರಾಬ್ಲಮ್ ಆಯಿತು, ನೋಡೋಣ.
ಲೆಫ್ಟ್ White colour.
Left left ಹಾಂ ಏ ಅಲ್ಲಿ ನಿಲ್ಸಿದ್ವಿ.
ಹಾ,
ನಾಗ್ಪುರ್ಗೆ ಹೋಗಿ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಕೇಬಲ್ನ. ಪ್ರಯಾಗ್ರಾಜ್ವರೆಗೂ ಹೋಗಲ್ಲ ಅಂತ. ನಾಗ್ಪುರ್ ಕಿತ್ನಾ ದೂರ ಭಯ್ಯ ಇದರ್ ಸರ್?
नागपुर यहाँ से है अस्सी किलोमीटर। आप ये वहाँ उधर ही जा रहे हैं ना, उधर होते हुए जाना पड़ेगा।
ಅಸ್ಸಿ ಏಯ್ಟಿ ಅಸ್ಸಿ ಮತ್ಲಬ್ ಏಯ್ಟಿನಾ?
हाँ, आप उधर से ही आएंगे ना।
ಹಾಂ, ಪ್ರಯಾಗ್ರಾಜ್ಕೋ. ಸೊ ನಾಗ್ಪುರ ಚೇಂಜ್ ಮಾಡಿಸ್ಕೊಳ್ಳಿ ಅಂತಾರೆ.
तो शोरूम में देख लेना, शोरूम में।
ಶೋರೂಮಲ್ಲಿ ಕೇಬಲ್ ಹೋಗಿದೆ ಅಂತ ಹೇಳ್ತಾರೆ ಗೇರ್. ज़्यादा ಟೈಮ್ चाहिए ना ಚೇಂಜ್ करने के?
हाँ, खराब हो गया वो। तो अभी तार से बांध लूंगा, पर तार से ज़्यादा चलेगा नहीं ना,
हाँ.
ज़्यादा देर तक के चलेगा नहीं तार से।
ನಂಬರ್ ಪ್ಲೇಟ್ ನೋಡಿ ಇಲ್ಲೈತೆ, ಇಲ್ಲಿ ನಂಬರ್ ಪ್ಲೇಟ್ ಅಲ್ಲಿ ನಂಬರ್ ಪ್ಲೇಟ್ ಕೊನೆಗೂ ಸಿಕ್ತು.
ಗೇರ್ ವೈರ್ ಬದಲು ಆಲ್ಟರ್ನೇಟ್ ಆಗಿ ಒಂದು ತಂತಿ ನುಲ್ದಿದ್ದಾರೆ. ಚಾಲು ಮಾಡಿ ನೋಡಿ ಅಂತ ಹೇಳಿದ್ದಾರೆ. ಅದಾಗ್ಲಪ್ಪ ತಂದೆ. ಸೊ ನಾನಂತೂ ಇಷ್ಟು ಬೇಗ ಸರಿಯಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಏನ್ ತೊಂದರೆ ತಾಪದ್ರನಪ್ಪ, ಈ ಹೈವೇಲ್ ಬಂದು ಹಿಂಗ ಆಯ್ತಲ್ಲ. ಇನ್ನೂ ಹೋಗ್ಬೇಕು, ಇನ್ನೂ ಒಂದ್ ಏಳ್ನೂರು ಕಿಲೋಮೀಟರ್ ಹೋಗ್ಬೇಕು. ಏಳ್ನೂರಲ್ಲ, ಅದಾದ್ರು ಒಂದ್ ಆರ್ನೂರ ಐವತ್ತು ಆರ್ನೂರ ಆರ್ನೂರ ಐವತ್ತು ಕಿಲೋಮೀಟರ್ ಹೋಗ್ಬೇಕು. ಹಿಂಗಾಯ್ತಲ್ಲ ಅಂತ ನಾನು ಸೈಕ್ ಆಗ್ಬಿಟ್ಟಿದ್ದೆ. ನೋಡಿದ್ರೆ ಯಾವ್ದು ಇಕೋಸ್ಪೋರ್ಟಾ ಟಿಟಾನಿಯಂ ಡೀಸೆಲ್ ಅಂತ ಅನ್ಬಿಟ್ಟು ಇಷ್ಟು ಯಾವ ವೈರ್ ಕಿತ್ಕೊ ಬಂದು, ಅಂದ್ರೆ ಈ ತಂತಿ ಕಟ್ತಾರಲ್ಲ ಮನೆ, ಆ ಥರದ ವೈರು ಕಬ್ ಕಬ್ಣಕ್ಕೆ ಕಟ್ತಾರಲ್ಲ ತಂತಿ, ಆ ಥರದ ಕಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಒಂದು ಮೊಳದಷ್ಟದ ನುಲ್ಸಿದ್ದಾರೆ. ಟೆಂಪ್ರವರಿ ಅಂತ ಹೇಳಿದ್ದಾರೆ. ಬಟ್ ಇಷ್ಟು ಬೇಗ ಆಯ್ತಲ್ಲ. ಮೂರು ಹತ್ತಕ್ಕೇನೋ ಆಗಿದೆ ಇಶ್ಯೂ. ಮೂರು ಹತ್ತಕ್ಕಾಯ್ತು, ಈಗ ಮೂರು ಐವತ್ಮೂರು ಅಂದ್ರೆ ಮೂರು ನಲ್ವತ್ತೈದು ಅಂದ್ಕೊಳ್ಳಿ.
ಅಲ್ಗಾಯ್ತು ಒಂದು ಮೂವತ್ತು ನಿಮಿಷದವರೆಗೂ ಇದಾಯ್ತು. ಈಗ ಹೊರಟಿದೀವಿ. ಸೊ ನೋಡೋಣ ಹಿಂಗೆ ಅಂತ. ಸದ್ಯಕ್ಕೆ ಇಷ್ಟು ಬೇಗ ಆಯ್ತಲ್ಲ, ಅದೇ ಖುಷಿ. ಸೊ ಈಗ ಕರೆಕ್ಟಾಗಿ ನಾಲ್ಕು ಗಂಟೆ ಐವತ್ಮೂರು ನಿಮಿಷ ಆಗೈತೆ. ನಾಗ್ಪುರ್ ನಾಗ್ಪುರ್ ಹತ್ರನೇ ಇರೋದು. ಹಿಂಗ್ ಹೋದ್ರೆ ಸಿಟಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಕಡೆ ಹೋದ್ರೆ ಸಿಟಿ, ಅಲ್ಲಿ ರೋಡ್ ಡಿವೈಡ್ ಆಯ್ತು. ಹಿಂಗ್ ಹೋದ್ರೆ ಜಬಲ್ಪುರ್ ಅಂತ ಬರುತ್ತೆ. ಆ ಪ್ರಯಾಗ್ರಾಜ್ ಹೋಗೋ ರೋಡ್ ಈ ಕಡೆ, ಪ್ರಯಾಗ್ರಾಜ್ ರೋಡ್ಗೆ ಹೋಗೋದು ಈ ಕಡೆ ಜಬಲ್ಪುರ್ ಅಂತ ಬರುತ್ತೆ. ಸೊ ಆ ಕಡೆ ಇನ್ನು ನಾಗ್ಪುರ್ ಆ ಕಡೆ ಹೋಗುತ್ತೆ. If in case ಏನಾದ್ರು ಅಲ್ಲೆಲ್ಲ ಡಿಲೇ ಆಗಿರ್ಲಿಲ್ಲ ಅಂತ ಅಂದಿದ್ರೆ ಒಂದು ಇಪ್ಪತ್ತು ನಿಮಿಷ ಏನ್ ಇನ್ನೊಂದು thirty kilometres thirty five forty kilometres cover ಮಾಡ್ಬೋದಾಗಿತ್ತು. So ಈಗ ಒಂದು ಕಾಫಿ ಗಿಫಿ ಕುಡ್ಕೊಂಡು ನಾಗ್ಪುರಲ್ಲಿ ರೆಸ್ಟ್ ಮಾಡೋಣ ಅಂತ ಪ್ಲಾನ್ ಇತ್ತು. ಸೊ ಹೊಡಿತಾನೇ ಇದೀನಿ ಗಾಡಿ, ಗೊತ್ತಿಲ್ಲ ಅದೇನೋ ದೇವ್ರ ಶಕ್ತಿನೋ ಏನೋ ಗೊತ್ತಿಲ್ಲ, ಸುಮ್ಮನೆ ಹೊಡಿತಾ ಇದೀನಿ ಗಾಡಿ. ನೋಡೋಣ ಎಲ್ಲಿ ಏನು ಅಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ, ಒಂದು ಕಾಫಿ ಗಿಫಿ ಕುಡಿದ್ಬಿಟ್ಟು ಮುಂದಿನ ವ್ಲಾಗ್ನ ನಾಳೆ ಇದರಲ್ಲಿ ಹಾಕ್ತೀನಿ, ಮುಂದಿಂದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಏನು ಅಂತ. ಇವತ್ತು ಎಲ್ಲಿವರೆಗೂ ಸ್ಟ್ರೆಚ್ ಆಗುತ್ತೆ ನೋಡೋಣ, ಅಲ್ಲಿವರೆಗೂ ಹೋಗ್ತೀನಿ ಗಾಡಿ ಓಡಿಸ್ಕೊಂಡು. So as of now thousand hundred hundred kilometres completed, eleven hundred kilometres completed in thirteen hours thirteen hours fifteen ಮಿನಿಟ್ಸ್ಗೆ thousand hundred kilometres complete ಮಾಡಿದೀನಿ. ಸೊ ಈಗ ಡೇ ಒನ್ ಟ್ರಿಪ್ದು ಎಲ್ಲಿದೀವಿ ಅಂತಂದ್ರೆ ಮಜಾರ್ವಾಡಿ ಅಂತ ಇದೆ, ಅಲ್ಲಿ ಬಂದು ಕಾಫಿ ಟೀ ಏನಾದ್ರು ಕುಡಿಯೋಣ ಅಂತ ಬಂದಿದೀವಿ. ಸಮಯ ಆರು ಹದಿನಾರು.
ಹ್ಮ್
ಇಲ್ಲಿಂದ ಜಬ್ಲ ಜಬಲ್ಪುರ್ ಅಂತ ಬರುತ್ತೆ. ಜಬಲ್ಪುರ್ ಒಂದು ಇನ್ನೂರ ಐವತ್ತು ಕಿಲೋಮೀಟರ್ ಇದೆ. ಅಲ್ಲಿಂದ ಒಂದು ಇನ್ನೂರ ಅರವತ್ತು ಕಿಲೋಮೀಟರ್ ರೇವಾ ಅಂತ ಇದೆ. ಆ ರೇವಾ ಇಂದ ಇನ್ನೊಂದು ಇನ್ನೂರ ಐವತ್ತು ಕಿಲೋಮೀಟರ್ ಹೋದ್ರೆ
PRAYAGRAJ
PRAYAGRAJ. ಇನ್ನೂರ ಐವತ್ತು ಇನ್ನೂರು ಕಿಲೋಮೀಟರ್ ಹೋದ್ರೆ ಪ್ರಯಾಗ್ರಾಜ್. ಇನ್ನೂ ಹತ್ತತ್ರ
six hundred.
six hundred kilometres travel ಮಾಡ್ಬೇಕು. ಸೊ ಇದೊಂಥರ ಚೆನ್ನಾಗಿದೆ ಆಂಬಿಯನ್ಸ್ ನೋಡಿ. ರೋಡ್ ಸೈಡ್ ಅಲ್ಲಿ ಇದ್ದಿದ್ದ ಡಾಬಾ ಒಂಥರ ರಾಜಸ್ಥಾನಿ ಸ್ಟೈಲಲ್ಲಿ ಇದೆ. ಈ ಬೆಡ್, ಈ ಕಾಟ್ ಬರುತ್ತಲ್ಲ ಥ್ರೆಡ್ ಕಾಟ್, ಮತ್ತೆ ಆ ಲಸ್ಸಿ ಗ್ಲಾಸ್ಗಳು, ನೈಸ್. ಸೊ ಮಿಕ್ಕಿದ್ದ ವ್ಲಾಗು ಡೇಟು ಆ ಥರ ಬಿಡ್ತೀನಿ. ಇನ್ನ ಕುಂಭಮೇಳಕ್ಕೆ ಹೋಗೋದು, ಅಲ್ಲಿ ಎಂಟ್ರಿ ಅಷ್ಟು ಅದನ್ನ ಕವರೇಜ್ ಮಾಡ್ತೀನಿ. ಸೊ ಅದು ಬಿಟ್ರೆ ಇನ್ನ ಬೇರೆ ಸುತ್ತಮುತ್ತ ಇರುವಂತಹ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋದಿದ್ರೆ ಹೋಗಿ ನೋಡ್ಕೊಂಡ್ ಬರ್ತೀವಿ. So stay tuned.